ಎಲ್ರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ನೋಡ್ರಿ, ನಾವೆಲ್ಲರೂ ಹೊಂಟೀವಿ ಡೆಲ್ಲಿಗೆ. ಏನ್ರಿ ಹೇಳಿ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳು ನಿಮ್ಮ ಅಕ್ಕ ತಂಗಿದವ್ರಿಗೆ.
Good bye, good bye.
ಯಾಕಂದ್ರೆ ಈ ಒಂದು ತಿಂಗಳೈತು ನಾವು ಊರಿಗೆ ಬಂದು, ನಮ್ಮ ಊರು ಜಾತ್ರೆಗೆ ಬಂದಿದ್ವಿ. ಈಗ ಸೊ ನಾವು ಹೋಲಕತ್ತೀವಿ. ಮಕ್ಕಳು ಐದು ಅಲಕತ್ತದ ಅಂದ್ರೆ ಬಿ ಏನು ಹೋಗ್ಬೇಕಲ್ರಿ. ಚಿಕ್ಕು ಮಿಕ್ಕು ಸ್ಕೂಲ್ ಅದ, ಸಂತೋಷನ ಆಫೀಸ್ ಅದ, ನಾನು ನನ್ನ ಕೆಲಸ ನೋಡ್ಕೋಬೇಕು. ಈಗ ನಾವೆಲ್ಲರೂ ಡೆಲ್ಲಿಗೆ ಹೊಂಟಿವಿ ನೋಡ್ರಿ. ಏನದ ಏನಿಲ್ಲ ಮುಂದಿನ ಬ್ಲಾಗ್ ನೀವೆಲ್ಲರೂ ನೋಡ್ಕೋತೀರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಎಲ್ಲರೂ ಮಾಡ್ಕೋತೀರಿ. ಆಯ್ತು, ನಮ್ಮ ಊರಿಗೆ ಬಾಯ್ ಬಾಯ್. ನಾವು ಹೋಲಕತ್ತೀವಿ ಡೆಲ್ಲಿಗೆ. ಇಲ್ಲಿ ಚಿಕ್ಕು, ಇದು ಮಿಕ್ಕು, ರವಿ ಅಣ್ಣ, ಸಂತೋಷ್ ಕೂತಾರ. ಇಲ್ಲೆಲ್ಲ ಲಗೇಜ್ ಐತಿ. ಚಿಕ್ಕ ಇಲ್ಲ ಚಿಕ್ಕ ಹೆಂಗ ಅನ್ಸ್ಬೇಕು?
ಭಾಳ ತಣ್ಣದ.
ಈಗ ನಾ ಇದ್ದೀನಿ. ನಾವು ಹೊಂಟೀವಿ ಡೆಲ್ಲಿಗೆ. ಊರಿಗೆ ಬರೋದು ಖುಷಿ ಫುಲ್ ಇರ್ತದ, ಹೋಗೋ ಟೈಮ್ನ ಫುಲ್ ದುಃಖ ಇರ್ತದ ನೋಡ್ರಿ. ಈಗ ನಾವು ಹೊಂಟೀವಿ ನೋಡ್ರಿ. ನೋಡ್ರಿ, ನಾವು ಬಂದ್ವಿ ಗುಲ್ಬರ್ಗ ರೈಲ್ವೆ ಸ್ಟೇಷನ್. ಬರಾಗ್ನು ರಾತ್ರಿನೇ, ಹೋಗಾಗ್ನು ರಾತ್ರಿನೇ ಅದ ನೋಡ್ರಿ ನಮ್ದು ಯಾವಾಗ ಭೀ. ನಮ್ಮ ಕಲ್ಬುರ್ಗಿ, ನಮ್ಮ ಕಲ್ಬುರ್ಗಿ ನೋಡ್ರಿ ಈಗ. ಸೊ ಬಾಯ್ ಬಾಯ್ ಗುಲ್ಬರ್ಗ, ಮತ್ತೆ ಬರ್ತೀವಿ ಜಲ್ದಿ. ನೋಡ್ರಿ, ನಾವೀಗ ಒಳಗೆ ಹೋಲಕತ್ತೀವಿ. ನಮ್ಮದು ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ 3ರ ಮ್ಯಾಗ ಹೊಂಟದ. ಈಗ ಈ ಅಣ್ಣ ಎತ್ಕೊಂಡನ, ಇನ್ನ is bag ಅವ, ಇವಿಸವ. ಅವರಿಬ್ರು ಇನ್ನ ಎತ್ತಾರ್ದಾಗ ಮಾಡಾರ್ದಾಗೆ ಹರ ನೋಡ್ರಿ. ಈಗ ಬಡ ಬಡ ಒಳಗೆ ಹೋಗ್ತೀವಿ ನೋಡ್ರಿ. ಈಗ ಈ ಬಕ್ಕುಳ ಅವ ರೀ ಬ್ಯಾಗ್ಗಳು. ಈಗ ಬ್ಯಾಗ್ ಮಾತ್ರ ಜಗ್ಗಿ ಅವ. ಹೋಗಂ ಬರ್ರಿ ಪಟ ಪಟ. ಅಲ್ಲಿ ಹೊಲತ್ತಾರ ನೋಡ್ರಿ ಸಂತೋಷ ಅಣ್ಣ, ಚಿಕ್ಕು, ಮಿಕ್ಕು. ಇಲ್ಲಿ ನಾ ಒಂದು ಬ್ಯಾಗ್ ಹಿಡ್ಕೊಂಡು ಹೊಂಟೀನಿ ರೀ. ಆಲ್ರೆಡಿ ಮಿಕ್ಕು ಹೋತಾಳ ಹೋಗ್ಯಾನ ನೋಡ್ರಿ ಈಗ. ಓಮ.
ನೋಡ್ರಿ ಫ್ರೆಂಡ್ಸ್, ಹೋಲತ್ತೀವಿ ನಾವು. ನನ್ನ ಭಾಳ ಥಂಡಿ ಆಗ್ತದೆ.
Thanks ರೀ ಅಣ್ಣ, thanks. ಪಾಪ ನನ್ನ ಕೈಯಾಗ ಎರಡು ಆಗಿದ್ದು ವಜ್ಜಿ ಅಲ್ಲತ್ತೆ ಅಣ್ಣ ತಗೋರಂದ. ಅವ್ರು ನಮ್ಮ ವಿಡಿಯೋಸ್ಗಳು ನೋಡ್ತತ್ತ. Thank you ರೀ ಅಣ್ಣ. ಎಷ್ಟು ಖುಷಿ ಐತ್ರಿ ನೀವು ಕೇಳಕೇಸಿನ ರೀ. ಯೂಟ್ಯೂಬ್ ವಿಡಿಯೋ ನೋಡ್ತೀರಲ್ರಿ, ಯೂಟ್ಯೂಬ್ ಬ್ಲಾಗ್ಸ್ ರೀ. ಭಾಳ ಖುಷಿ ಐತ್ರಿ. Thank you. ನಾಳೆಗೆ ಬರ್ತದ ನೋಡ್ರಿ ಇದು ರೀ. ಚಲ್ ಚಲ್. ಬರ್ರಿ ಕನ್ಯಾಕುಮಾರಿ ಹೋಗ್ರಿ, ಯಾರ್ಯಾರು ಹೋಗ್ಬೇಕಂತೀರಿ. ನಾನು ಕನ್ಯಾಕುಮಾರಿ ಹೋಗ್ಬೇಕಲ್ಲತ್ತಿ ನೋಡ್ರಿ. ಈಗ ಟ್ರೈನ್ ಬಿಟ್ಟತ್ ನೋಡ್ರಿ, ಕನ್ಯಾಕುಮಾರಿ ಟ್ರೈನ್. ಈಗ ನಮ್ಮ ಟ್ರೈನ್ ಯಾವಾಗ ಬರ್ತದೋ ಗೊತ್ತಾಗಲ್ಲ ಇದಿಲ್ಲಪ್ಪ. ಇನ್ನ ನಮ್ಮ ಟ್ರೈನ್ ಯಾವಾಗ ಬರ್ತದ? ನಾವು ಈಗ ರೈಲ್ವೆ ಸ್ಟೇಷನ್ದಾಗ ಇದೀವಿ ನೋಡಿ, ಗುಲ್ಬರ್ಗಾ ರೈಲ್ವೆ ಸ್ಟೇಷನ್ದಾಗ ಇದೀವಿ. ಸೊ ನಮ್ಮ ಟ್ರೈನ್ ಇನ್ನ ಯಾವಾಗ ಬರ್ತದೋ ಗೊತ್ತಿಲ್ಲ. ಇನ್ನ ವೇಟ್ ಮಾಡಕತ್ತೀವಿ, ಬರ್ತದ ಬರ್ತದ ಅಂತ. ಬಟ್ ಇನ್ನ ಯಾವಾಗ ಬರ್ತದೋ ಗೊತ್ತಿಲ್ಲ. ನೋಡಮ್ರಿ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿಂದ್ರ. ವಿಡಿಯೋಸ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಯಾರು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ಕೋತೀರಿ ಇಲ್ಲಪ್ಪ ಚಿಕ್ಕು? ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಏನು ಮಾಡಬೇಕು?
ಎಲ್ಲರಿಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಸಪೋರ್ಟ್ ಭೀ ಮಾಡ್ರಿ.
ಮತ್ತೆ ಇನ್ನೂ ಒಂದು
ಬೆಲ್ ಐಕನ್ ಒತ್ರಿ. ಯಾವ್ದ್ರ ಹೊಸ ವಿಡಿಯೋ ಬರ್ತಂದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಯಾರ ಹೊಸರು ಬಂದಿರ ಅಂತ ನೋಡ್ರಿ ಎಲ್ಲ.
ಬರ್ರಿ, ಏನೇನಾಗ್ತದ ನೋಡಮ್ಮ. ದಿನ ಟ್ರೈನ್ ಅಂತೂ ಬಂದಿಲ್ಲ, ನೋಡಮ್, ವೇಟ್ ಮಾಡಮ್.
ನೈ ಬಾಬಾ ಅಭಿ. ಇಬ್ರು ನೋಡಿ ಹೆಂಗೆ ಕೂತಾರ ನೋಡ್ರಿ, ಅವ್ರು ಜಗಳ ಆಡೋದು ನೋಡ್ರಿ. ಇಲ್ಲಿ ಗರಂ ಗರಂ ಚಾಯ್ ಮಾರಕತ್ತಾರ. ಸಂತೋಷ್ ಅವ್ರು ಇನ್ನೂ ಹೊರಗಿನ ಚಾ ತರ್ತೀನಿ ಅಂದಾರ. ನೋಡಮ್ರಿ ನಾ ಏನೇನು ಆಗ್ತದೆ. ನಮ್ಮ ಟ್ರೈನೇ ಬರಲಾಗ್ಯದ, 10-20 ನಿಮಿಷ ಲೇಟ್ ಅದತ್ ನಮ್ಮ ಟ್ರೈನ್. ಏನು 6ಕ್ಕೆ ಬರಂಗೆ ಕಾಣಿಸ್ತದೆ. 5:30ಗಿತ್ತು, 6ಕ್ಕೆ ಬರ್ತದೆ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಲಗೇಜ್ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ವಿತ್ ಇವೆರಡು ಲಗೇಜ್ ಅವ. ಇನ್ನು ಇವೆರಡು ಲಗೇಜ್ಗಳು ಭೀ ಅವ. ಈಗ ಇವೆರಡು ಲಗೇಜ್ ಭೀ ಅವ.
हम लगेज नहीं, हम इंसान है। I am a human being.
ಓ.
हम इंसान है।
ಇಲ್ಲ, ನೀವು ಭೀ ಲಗೇಜೇ.
Who are you?
ಚಿನ್ನ ಚಿನ್ನ ಪಾಪ ಇದ್ದೀರಲ್ಲ ಅದಕ್ಕೆ. ಅನೌನ್ಸ್ ಅಲ್ಲತ್ತ. ಅನೌನ್ಸ್ ಮಾಡತ್ತಾರ ನೋಡಿ.
नई दिल्ली को जाने वाली 12627 बैंगलोर नई दिल्ली सुपरफास्ट एक्सप्रेस कुछ ही समय में प्लेटफॉर्म क्रमांक 3 पर आ रही है। May I have your attention, please? 12627 Bangalore New Delhi.
ನೋಡ್ರಿ, ನಮ್ಮ ಟ್ರೈನ್ ಬಂದ್ಬಿಡ್ತು ನೋಡ್ರಿ. ಬಂತು ನಮ್ಮ ಟ್ರೈನ್. ಆಯ್ತು, ಈಗ ನಾವು ಹೊಂಟೀವಿ ಡೆಲ್ಲಿ. ಹೋಗ್ ಬರ್ತೀವಣ್ಣ, ಹೋಗ್ ಬರ್ತೀವಿ. ಬಾ ಜಲ್ದಿ ಭಯ್ಯ. ಬಾಯ್ ಬಾಯ್ ಗುಲ್ಬರ್ಗ, ನಾವು ಹೊಂಟೀವಿ. ಬಾ, ಇದೊಂದು ಚೀಲ ಒಂದು ತಗೋ ಒಳಗೆ. ಆ ಬಾ, ಚಲೋ ಚಲೋ ಅಂದ್ರೆ ಚಲೋ. ಬರ್ರಿ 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 ಬರ್ರಿ. ಏ ಬಾ, ಬರ್ತಾರೆ ಪಪ್ಪ ಬರ್ತಾರೆ ಬಾ. ಏ ಅಲ್ಲಿ ಬ್ಯಾಗ್ ಅದ ಅಮ್ಮ, ಹಂಗೆ ಬಿಟ್ಟು ಬರ ಬರ್ರಿ. ಇಲ್ಲದ ನೋಡ್ರಿ ನಮ್ದು. ಆಯ್ತು, ಈಗ ನಾವು ಕುಂದಿರ್ತೀವಿ. ಮಸ್ತ್ ಅನ್ನತ್ತ. ನಾನು ಕಾಣಿಸ್ಲತ್ತೀನಿ. ಹಾಯ್. Kill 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 kill. ನಮ್ಮ ಟ್ರೈನ್ ಬಿಟ್ಟಿತ್ತು ಗುಲ್ಬರ್ಗ ನಿಂತ. ಈಗ ನಾವು ಹೊಂಟೀವಿ ಡೆಲ್ಲಿಗೆ. ಸೊ ಏನಂತಾರೆ, ಏನು ಹೇಳ್ಬೇಕು, ಏನು ಹೇಳಪ್ಲೇನೇ ಇಲ್ಲ. ಭಾಳ ಖುಷಿ ಐತಿ ಇಷ್ಟು ದಿನದಾಗ. ಆ್ಯಂಡ್ ಭಾಳಷ್ಟು ನಂತರ ನಮ್ಮೂರು ನಮಗೆ ಭಾರಿ ಅಂತ. ಸೊ ಏನೋ ಗುಲ್ಬರ್ಗ ನಿಂತ ಹೊಂಟಿ ನೋಡಿ. ಚಿಕ್ಕು, ಈಗ ನೋಡಿ, ಬಾಯ್ ಬಾಯ್ ಗುಲ್ಬರ್ಗ. ಅಷ್ಟೇ, ನಿಂಗೆ ಹೆಂಗೆ ಅನ್ಸ್ಲತ್ತದ? ಅವರೇ ಹಿಂಗೆ ಅನ್ಕೋತಿರ್ತಾರೆ. ಈಗ ಬಡ ಬಡ ಎಲ್ಲ ಹಾಕಿ ಸೊ ಮಕ್ಕೊಂಬಿಡ್ತೀವಿ. ಬಕ್ಕುಳ ಇದು ಆದಂಗೆ ಆಲತ್ತ, ತ್ರಾಸ ಆದಂಗೆ ಆಲತ್ತ. ಸೊ ಮಕ್ಕೊಂಬಿಡ್ತೀವಿ. ಹೌದೌದು, ಅದ್ರೊಳಗೆ ಇಡು ಅವೆಲ್ಲ. ನೋಡ್ರಿ, ಇಲ್ಲಿ ನಮ್ಮ ಆರ್ಮಿ ಅಣ್ಣ ಸಿಕ್ಕ್ಯಾರ. ಭಾಳ ಅಂದ್ರ ಭಾಳ ಖುಷಿ ಆಯ್ತು. ಇಲ್ಲಿ ಸಂತೋಷ್ ಅವರಲ್ಲ, ಮತ್ತ ಇಲ್ಲಿ ಇನ್ನ ಅಣ್ಣ, ಇನ್ನೊಬ್ಬರ ಅಂಕಲ್, ಇನ್ನೊಬ್ಬರ ಅಣ್ಣ ಹರಾರಿ. ಅವ್ರು ಡೆಲ್ಲಿಗೆ ಹೊಂಟಾರ. ಅವ್ರ ಫಸ್ಟ್ ಟೈಮ್ ಹೊಂಟಾರಂತ. ಬಟ್ ಅಣ್ಣಗ ನೋಡಿ ನಂಗೆ ಭಾಳ ಖುಷಿ ಆಯ್ತು. ಒಬ್ಬರು ಆರ್ಮಿ ಪರ್ಸನ್ ಅರ, ಎಕ್ದಮ್ ಡೀಸೆಂಟ್ ಅರ. ಹೆಂಗಂತಾರ, ಆರ್ಮಿದವ್ರಿಗೆ ಯಾವಾಗ ಬಿ ರೆಸ್ಪೆಕ್ಟ್ ಕೊಡ್ಬೇಕಂತ. ಹೌದ್ರಿ ಪಾಪ. ಈಗ ನೀವ್ ಎಲ್ಲಿ ಹೋಗ್ಲಕತ್ತೀರಿ? ಈಗ ಜಮ್ಮು ಕಾಶ್ಮೀರ್ ಹೋಗ್ಲಕತ್ತಾರ ಅಂತ ನೋಡಿ. ನಾವೆಲ್ಲ ಒಂದೇ ಜಾಗದಾಗ ಸಿಕ್ಕಿ. ಅದಕ್ ನಾ ಅಂದ, ಸಮೀರ್ ಅಣ್ಣ, ರಾಮ್ಲು ಅಣ್ಣ, ಅಪ್ಪು ಅಣ್ಣ, ನಾಗು ಅಣ್ಣ, ಯುವರಾಜ್ ಅಣ್ಣ, ಎಷ್ಟ್ ಅಣ್ಣದವ್ರು ಇದ್ದೀರ ಆರ್ಮಿದವ್ರು? ಅಗಸ ಇವ್ರ ಜೊತೆ ಇದ್ದೀರ ಅಂದ್ರೆ ಕಮೆಂಟ್ನಾಗ ಹೇಳ್ರಿ. ಪಾಪ ಅಣ್ಣಗ್ ಚಂದ ನೋಡ್ಕೋರಿ ಏನು.
ನಾವೀಗ ಜಸ್ಟ್ ಸೋಲಾಪುರ ದಾಟಿವಿ. ಈಗ ನೆಕ್ಸ್ಟ್ ಯಾವ ಸ್ಟೇಷನ್ ಬರ್ತದ ನೋಡಮ್ಮ ಅಂತ. ಎಷ್ಟು ಚಂದ ಕಾಣಿಸ್ತದ ಇಲ್ಲೆಲ್ಲ ಕಬ್ಬು ಎಲ್ಲ ಬೆಳೆ ಹಾಕ್ಯಾರ. ಈ ಸೈಡ ಜೋಳ ಮಾತ್ರ ಬೆಸ್ಟ್ ಐತಿ ನೋಡ್ರಿ. ನಮ್ಮ ಸೈಡ್ ಇನ್ನ ಹಸಿರು ಹಸಿರದ, ಈ ಕಡೆ ಆಲ್ರೆಡಿ ಒಣಗು ಬಿಟ್ಟವ. ನಮ್ಮ ಕಡೆ ಇನ್ನೊಂಚೂರು ಹಸರೇ ಐತಿ. ನಮ್ಮ ಕಡೆನ ತೆನಿ ಇನ್ನ ತುಂಬ ಬಂದಿಲ್ಲ, ಬಟ್ ಈ ಕಡೆ ಎಲ್ಲ ತುಂಬಿ ಒಳ್ಳೆ ಎಕ್ದಮ್ ಕೊಯ್ಯ ಸಿಸ್ಟಮ್ ಆಗ್ಬಿಟ್ಟದ ನೋಡ್ರಿ. ಎಷ್ಟು ಹಚ್ಚ ಹಸಿರು ಕಾಣಿಸ್ತದ ನೋಡ್ರಿ ಈಗ.
ನೋಡ್ರಿ, ಅಲ್ಲಿ ಇಬ್ರು ಅಣ್ಣ ತಮ್ಮನ ಮಸ್ತಿ ಹೆಂಗೆ ನಡ್ದದ. ಮಿಕ್ಕು ಚಿಕ್ಕು ಹೊಡ್ದು ಹೊಡ್ದು ಎಬ್ಸ್ಲಕತ್ತಾನ. ನಾವು ಮನ್ಕೊಂಡಿದ್ದವನು ಅಂದ್ರೂ ಕೇಳಲ್ಲ ಏನು ನೋಡ್ರಿ, ಅವ್ನಿಗೆ ಹೊಡ್ದು ಹೊಡ್ದು ಎಬ್ಬಸ್ಲಕತ್ತಾನ ನೋಡ್ರಿ. ಅವ್ರಿಬ್ರು ಭಾಳ ಚಾವ್ ಮಾಡ್ತಾರೆ ಅಷ್ಟೇ, ಕಂಡು ಬರಂಗಿಲ್ಲ ರೀ. ಅದ ಚಾವ್ ಮಾಡಕ್ಕೆ ನಿಂತ ಸಿಕ್ಕಾಪಟ್ಟೆ ಚಾವ್ ಮಾಡ್ತಾರೆ. ಇನ್ನೋಸೆಂಟ್ ಆದ ಕಪ್ಪ ಕುಂದು ಬಿಡ್ತಾರೆ. ಅಂಥರ್ದಾಗ ಈಗ ಊರಾಗ ಒಂದು ಇದು ಬಂದಾರಲ್ಲ, ಫುಲ್ ಚಾವ್ ಮಾಡೋದು ಕಲ್ತ್ಬಿಟ್ಟಾರ ನೋಡ್ರಿ.
ಸಮುದ್ರದ ನೋಡ್ರಿ.
ಇಲ್ಲಿ ನೋಡ್ರಿ, ಎಷ್ಟು ಚಂದ ಸಮುದ್ರ, ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ದೊಡ್ಡದಂದ್ರೆ ದೊಡ್ಡದಿತ್ತು. ನಾ ಆಮ್ಯಾಗ ನೋಡೀನಿ ಅದಕ್ಕೆ ನೋಡಿದ್ಬಾಕ ಆಮ್ಯಾಗ ವಿಡಿಯೋ ಮಾಡೇನಿ ರೀ ನಾನು. ಎಷ್ಟು ಚಂದ ಕಾಣಿಸ್ಲತ್ತದ, ಹೌದಲ್ರಿ?
ಎಲ್ಲ ಅವ ನೋಡ್ರಿ.
ಅಂಥರ್ದಾಗೆಲ್ಲ ಅಲ್ಲಿ ಹೊಲ ಗಿಲ ಎಲ್ಲ ಇಟ್ಟಾರ ನೋಡ್ರಿ. ಅಲ್ಲೆಲ್ಲ ಜೋಳ ಗೀಳ ತೆನಿ ಎಲ್ಲ ಹಾಕ್ಯಾರ ನೋಡ್ರಿ ಅವ್ರು. ಭಾರಿ ಕಾಣಿಸ್ಲತ್ತಿತ್ತು ನೋಡ್ರಿ ಅದೆಲ್ಲ ಅಲ್ಲಿ.
ನೋಡ್ರಿ, ರೈಸ್, ಎಟ್ಟಿನ ರೈಸ್ ತಂದೀವಿ, ಪರೋಟ ತಂದೀವಿ, ಚಪಾತಿ ತಂದೀವಿ, ರೊಟ್ಟಿ ತಂದೀವಿ, ಶೇಂಗಾ ಹಿಂಡಿ ತಂದೀವಿ, ಮೊಸರು ತಂದೀವಿ, ಮತ್ತಂದ್ರ ಗಡ್ಬಾಳಿ ತಗೊಂಬಂದೀವಿ. ಅವಲಕ್ಕಿ ಚುಡುವ ಏನ ಜಗ್ಗಿ ಸ್ವೀಟ್ ಅದು ಎಲ್ಲ ಬಕ್ಕುಳೈತಿ. ಇನ್ನ ಏನೇನು ತಿಂತೀವೋ ಏನೇನು ಬಿಡ್ತೀವೋ ಗೊತ್ತಿಲ್ಲ. ಈಗ ನಮ್ಮ ಸಾಬರಿಗೆ ಹಸುವಾಗ್ಯದಂತ ಮೂರು ಮಂದಿಗೆ ಸಂತೋಷ್ ಊಟ ಮಾಡತ್ತಾನ, ಚಿಕ್ಕು ಹ್ಯಾಂಡ್ ವಾಶ್ ಮಾಡಕ್ ಹೋಗ್ಯಾನ. ನಾನು, ಚಿಕ್ಕು, ಮಿಕ್ಕು, ಸಂತೋಷ್ ಕಷ್ಟ ಊಟ ಮಾಡ್ತೀವಿ. ಬರ್ರಿ, ಎಲ್ಲರೂ ಊಟ ಮಾಡೋಣ ಟ್ರೈನ್ಯಾಗ. ನೋಡ್ರಿ, ಇಲ್ಲಿ ಎಷ್ಟು ಚಂದ ನೀರದ ನೋಡ್ರಿ. ವಾವ್, ಕಲ್ ನೋಡ್ರಿ, ಎಷ್ಟು ಸೂಪರ್ ಆಗಿ ಅನ್ಸ್ಲತ್ತದ. ಆ ಕಡೆ ಎಲ್ಲ ನೋಡ್ರಿ, ಎಷ್ಟು ಸಖತ್ತಾಗಿ ಅನ್ಸ್ಲತ್ತದ. ಇಲ್ಲ ಮಿಕ್ಕು, ಇದು ಫೋಟೋ ಸೆಷನ್ ಭಾರಿ ಅದ ನೋಡಿ ಶ್ರೀ. ಇಲ್ಲ, ಆ ಅಲ್ಲಿ ಫೋಟೋ ಸೆಷನ್ ಮಾಡಕ್ ಭಾರಿ ಅದ ನೋಡ್ರಿ. ನೋಡ್ರಿ, ನಮ್ದು ಊಟ ನಡದದ ನೋಡ್ರಿ ಈಗ. ಚಿಕ್ಕದು ಹಿಡ್ಕೋಬೇಕಪ್ಪ ಒಂದ್ ಕೈ ನಿಂತ. ಅದು ಚಂದ ಹಿಡ್ಕೋಬೇಕು ಒಂದ್ ಪ್ಲೇಟ್. ಚಂದ ಚಪ್ಕಲ್ ಹೊಡ್ಕೊಂಡ್ರಿ ನೀ. ಚಂದ ಹಿಂದಕ್ಕಾಗ ಹಿಂದಕ್ಕಾಗ ಚಪ್ಪಲ್ ಹೊಡ್ಕೊಂಡು. ಇಲ್ಲಿ ಮಿಕ್ಕು ರಾಜ ಅವ್ರ ಪಪ್ಪ ಹ್ಯಾಂಗ್ ಮಾಡ್ತಾನೋ ಹಂಗೆ ಮಾಡ್ತೀನಿ ಅಂತಾನ್ರಿ ಬರೀ. ಹಾಂ, ಎಸ್, ಮಿಕ್ಕುನ್ನು ಊಟ ನೋಡ್ರಿ. ಈಗ ನಮ್ದೆಲ್ಲ ಊಟ ಅದ ರೀ, ನಾವು ಊಟ ಮಾಡತ್ತೀವಿ ಈಗ. ಇಲ್ಲಿ ನೋಡಿ, ಎಷ್ಟು ಚಂದ ಅನಿಸ್ಲತ್ತದ, ಸೂಪರ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮತ್ತು ನಮ್ಮ ಪಪ್ಪ ಊಟ ಮಾಡ್ಲತ್ತಾರ. ಮಿಕ್ಕಿ ಬಿ ಊಟ. ಏ, ಯಾಕೆ ಮಾಡ್ಲತ್ತಿಲ್ಲ ಹಂಗ?
सीजी पे है ना तुम्हारा? सीजी पे ऐसा कैसा?
ನಾ ಬಿ ಊಟ ಮಾಡ್ಲತ್ತೀನಿ.
हमको तो कुछ नहीं हुआ। तुम्हारा पापा का ब्लॉगर है वो।
ನೋಡ್ರಿ, ಈಗ ಚಿಕ್ಕು, ಮಿಕ್ಕು, ಸಂತೋಷ್ ಮೂರು ಮಂದಿ ಕಲ್ತು ಫೋನ್ ನೋಡ್ಲಕತ್ತಾರ. ಇದೇ ನೋಡ್ರಿ ಟ್ರೈನ್ ಎಂಜಾಯ್ಮೆಂಟ್, ಉಣೋದು, ತಿನ್ನೋದು, ಮಕ್ಕೋದು, ಗೇಮ್ ಆಡೋದು, ಮಾತಾಡೋದು.
वो ब्लॉग कर रहा था, उसने 5 मिनट रुका था उधर, आऊंगा बोल के।
ಫುಲ್ ಎಂಜಾಯ್ ಮಾಡ್ಲಕತ್ತಾರ ನೋಡ್ರಿ. ಈಗ ನಾ ಸ್ವಲ್ಪ ಹೊತ್ತು ಮಕ್ಕೋತೀನಿ, ಅವರಿಗೆ ನೋಡಲಕ್ಕ. ಅವ್ರು ಮೂರು ಜನ ಅಲ್ಲಿ ಎಂಜಾಯ್ ಮಾಡ್ಲಕತ್ತಾರ. ನಾ ಈಗ ಒಂದು ಸ್ವಲ್ಪ ಹೊತ್ತು ಮನ್ಕೋತೀನಿ. ನೋಡಮ್ಮ, ಅವ್ರು ಏನೇನು ಮಾಡ್ತಾರೆ, ಏನು ಬಿಡ್ತಾರೋ ಗೊತ್ತಿಲ್ಲ. ಯಾಕೋ ಸ್ವಲ್ಪ ನಂಗೆ ಒಂದು ತಲೆ ಬ್ಯಾನಿ ಆದಂಗೆ ಆಲತ್ತದ. ನಾನೀಗ ಸ್ವಲ್ಪ ಹೊತ್ತು ಮಕ್ಕೋತೀನಿ. ಅವ್ರು ಏನಕ್ಕೆ ಮಾಡಲ್ಲಕ್ಕ ಮೂರು ಮಂದಿ ಹೋದಿ. ಈಕೆ ಆಯಿ ನಾವು ಬಂದಾಗ ಒಂದ್ಸಲ ಟ್ರೈನಾಗ ಇರ್ತಾಳೆ ನೋಡ್ರಿ. ಪ್ರತಿ ಸಲ ರೀ, ನಾವು ಬಂದಾಗ ಒಂದ್ಸಲ ಸಿಕ್ಕೇ ಸಿಗ್ತಾಳೆ ನಮಗೆ. ಈಕಿನ ಬಲ್ಲಿ ಜಾಪಳಕಾಯಿ ನೋಡ್ರಿ, ಎಷ್ಟು ಚಂದ ಸಿಗ್ತದ್ರಿ ಈಗ. ಖಾನೆ ಕೆ ಬಾದ್ ಪೈಸಾ ದೋ ಅಂತ. ತಿನ್ರಿ, ತಿಂದ ಬಳಕ ರೊಕ್ಕ ಕೊಡ್ರಿ ಅಂತ. ನಾ ಎಷ್ಟು ವರ್ಷ ಆಯ್ತು, ಈಗ ಒಂದು 5-6 ವರ್ಷ ಆಯ್ತು ನಾನು ಹೊಂಟೀನಿ. 5-6 ವರ್ಷ ಆಯ್ತು ನಾ ಹೊಂಟೀನಿ. ಈಕಿ ಪ್ರತಿ ಸಲ ನೋಡ್ತೀನಿ ನೋಡ್ರಿ ನಾ. ಮಸ್ತ್ ಗರಂ ಗರಂ ಇಡ್ಲಿ ಮಾರಕತ್ತಾರ ನೋಡ್ರಿ. ಅದು ತಿನ್ಬೇಕಂದ್ರೆ ಮನ್ಸು ಆಗಲ್ಲಾಗ್ಯದ. ಯಾಕೋ ಒಲ್ಲೆ ಅನಸ್ತದ. ಆದ್ರೆ ಬೇರೆ ಸ್ವಲ್ಪ ಊರಾಗಿದ್ದಾಗ ಹಿಡಿದು ರೀ, ಸ್ವಲ್ಪ ಹೀಟಾಗಿ ಬಾಯಿ ಒಂದು ಸಲ್ತ್ ಬಿಟ್ಟದ ನಂದು. ಭಾಳ ಅಂದ್ರೆ ಭಾಳ ಪೇನ್ ಅಂದ್ರೆ ಪೇನ್ ಕೊಡ್ಲಾಕತ್ತದ. ಮಿರ್ಚಿ ಪಕೋಡೆ, ವಡಾಪಾವ್, ಇಡ್ಲಿ ಎಲ್ಲ ಬಂದದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ತಿನ್ನಂಬ್ರತ. ನಾನು ಇಷ್ಟೊತ್ತನ ಮನ್ಕೊಂಡು ಜಸ್ಟ್ ಈಗ ಎದ್ದೀನಿ. ಮಿಕ್ಕಣ್ಣನು ಮನ್ಕೊಂಡಾನ ಇನ್ನ. ಚಿಕ್ಕು ಮತ್ತು ಸಂತೋಷಿನ ಸ್ವಲ್ಪ ಕಡೆ ಬೇರೆ ಕಡೆಗೆ ಹೋಗ್ಯಾರ. ನೋಡಮ್ರಿ ಏನೇನು ಮಾಡ್ತಾರೆ ಏನಿಲ್ಲ. ಅವ್ರು ಬಂದ್ಬಾಕ ನೋಡ್ತೀನಿ ಅಂತ. ಏನ್ರಿ ತಿಂದ್ರೆ ತಿಂದೆವು, ಇಲ್ಲ ಅಂದ್ರೆ ಇಲ್ಲ. ಏನ್ರಿ ನಾಷ್ಟ ಗಿಷ್ಟ ಏನ್ರಿ ಮಾಡ್ತೀವಿ. ಸ್ವಲ್ಪ ಊಟ ಮಾಡಿದ್ವಿ, ಆಮೇಲೆ ಮನ್ಕೊಂಡು ಬಿಟ್ವಿ ನಾವು. ಅಣ್ಣ ಮನ್ಕೊಂಡಾನ, ಮಿಕ್ಕೋಣ. ಇಲ್ಲಿ ಇಬ್ರು ಅಣ್ಣದವ್ರು ಕುಂತಾರ. ಇವರು ಡೆಲ್ಲಿಗೆ ಹೋಗ್ಬೇಕು. ನಮ್ಮ ಕರ್ನಾಟಕ ಹುಡುಗರು ಇಬ್ರು ಅಣ್ಣದವರು. ಸೊ ನೋಡಮ್ರಿ ಏನೇನಾಗ್ತದೆ ಏನಿಲ್ಲ. ವಿಡಿಯೋಸ್ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ, ಓಕೆನಾ? ಮಿಕ್ಕೋಣ ಫೋನ್ ನೋಡ್ಲಕತ್ತಾನ. ಏನು ಎಸಿದಾಗನು ಫುಲ್ ಏನಂತ ಸ್ಲೀಪರ್ ಜನರಲ್ ಆದಂಗೆ ಆಗ್ಯದ ನೋಡ್ರಿ. ಜನನೇ ಜನ, ಜನನೇ ಜನ ಆಗ್ಯದ ಈಗ. ಎಲ್ಲ ಕಡೆ ತುಂಬೇ ಬಿಟ್ಟಾರ ನೋಡ್ರಿ, ಅಷ್ಟು ಪಬ್ಲಿಕ್ ಆಗ್ಬಿಟ್ಟದ. ಮಿಕ್ಕು. ನೋಡ್ರಿ, ನಮ್ದಂದ್ರೆ ಟೋಟಲ್ ಮೂರು ಟಿಕೆಟ್ ಆಗಿತ್ತು. ಅದ್ರಾಗ ನೋಡ್ರಿ, ಎರಡು ಕನ್ಫರ್ಮ್ ಆಗ್ಯಾದ, ಒಂದು ವೇಟಿಂಗ್ದಾಗ ನಡೆದಿತ್ತು. ಸಂತೋಷ್ ಒಂದು ವೇಟಿಂಗ್ನಾಗ ನಡೆದದ. ನಂದು ಚಿಕ್ಕೊಂದು ಕನ್ಫರ್ಮ್ ಆಗ್ಯದ ನೋಡ್ರಿ. ಬಟ್ ನನ್ಗೆ ಅವ್ರಿಗೆ ಎಷ್ಟು ಡಿಸ್ಟೆನ್ಸ್ ಅದ ಅಂತಂದ್ರೆ ಎರಡು ಬೋಗಿದ್ ನೋಡ್ರಿ. ನಾ ಒಂದು ಬೋಗಿದ್ದೀನಿ, ಅವ್ರು ಎರಡು ಬೋಗಿ ಬಿಟ್ಟು ಇನ್ನೊಂದು ಬೋಗಿದಾಗ ಅವರಿಬ್ಬರು ಹರ. ಮತ್ತು ಇನ್ನೊಬ್ಬರು ಅಂಕಲ್ ಇದ್ರಲ್ಲ, ಪಾಪ ಅವ್ರದ್ದು ವೇಟಿಂಗ್ ನಡೆದ, ಅಪ್ಪಿನ್ನೂ ವೇಟಿಂಗ್ ನಡೆದ, ಅವ್ರ ಮಗಂದವ್ರು ಫಸ್ಟ್ ಟೈಮ್ ಡೆಲ್ಲಿ ಹೊಂಟಾರಂತ. ಸೊ ಹೇಳಿ ಇಡ್ರಿ ಬಿಡು ಅಂತ ಕೇಸಿಂದ ನಮ್ಮ ಸೀಟ್ ಮ್ಯಾಗ ಅವ್ರಿಗೂ ಕುಂದ್ಸಿವಿ. ಇದಕ್ಕೆ ಅಂತಾರೆ ಮನುಷ್ಯತ್ವ ಅಂತ ಕೇಸಿಂದ. ಪಾಪ ಅವ್ರು ಭಾಳ ಒಳ್ಳೆಯವ್ರು, ಅವ್ರು ಗುಲ್ಬರ್ಗಾದವ್ರೇ ಹರ, ಅವ್ರು ಭೀ ಟೀಚರೇ ಹರ ಅಂತ.
ಒಬ್ರಿಗೊಬ್ರು ಹೆಲ್ಪ್ ಮಾಡ್ಬೇಕಲ್ರಿ. ಸೊ ಅದಕ್ಕೋಸ್ಕರ ಅಲ್ಲಿ ಸಂತೋಷ, ಅಂಕಲ್, ಚಿಕ್ಕು ಕುಂತಾರ ಆ ಸೀಟ್ ಮ್ಯಾಗ. ಇಲ್ಲಿ ನಾನು, ಮಿಕ್ಕು ಮತ್ತಂದ್ರೆ ಅವ್ರ ಮಗನ ನೋಡ್ರಿ. ಅವ್ರ ಮಗನ ಪಾಪ ಓದ್ಲಕ್ಕೆ ಹೊಂಟಾನ ಫಸ್ಟ್ ಟೈಮ್ ಡೆಲ್ಲಿಗೆ. ಸೊ ಒಳ್ಳೇದಾಗಲಿ ಅಪ್ಪಿಗ್ನು. ಹೌದು, ನನಗ್ರೆ ಬಾಯಿ ಸಲ್ತಿ. ಬಾಯಿ ಸಲ್ತಿ ಏನೂ ಉಳ್ಳಕ್ ಕೊಡಲ್ಲಾಗ್ಯದ, ಏನೂ ಮಾಡಕ್ ಕೊಡಲ್ಲಾಗ್ಯದ. ಎಷ್ಟು ತ್ರಾಸ ತ್ರಾಸ ಆಗ್ಲತ್ತದ, ಭಯಂಕರ ತ್ರಾಸ ಆಗ್ಲಕತ್ತದ ನೋಡಿ ನನಗಂತೂ. ನಮ್ಮಿಬ್ರು ಅಣ್ಣದವರು ವಡಪಾವ್ ತಿಲ್ಲಕತ್ತಾರ ನೋಡ್ರಿ. ಈಗ ವಡಪಾವ್ ತೊಗೊಂಡಿರಿ, ಏನು ಸಮೋಸ ತೊಗೊಂಡಿರಪ್ಪ?
ಬಜ್ಜಿ, ಬಜ್ಜಿ, ಬಜ್ಜಿ.
ಬಜ್ಜಿ ತೊಗೊಂಡಿರಿ, ಮತ್ ಮಾಮಾಗ ಬಿಟ್ಟೆ ತಿಲ್ಲತ್ತೀರಿ. ಆರ್ಮಿ ಮಾಮಾಗ್ನು ಕೊಡ್ಬೇಕಪ್ಪ. ತಿನ್ನಪ್ಪ ನೀನು. ಇತ್ತೀಗ ಈಗ ರೀ ಅತ್ ನೋಡಗ. ಮಾಮಾಗ್ನು ತಿನ್ಸ್ಬೇಕಿಲ್ಲ, ಇಬ್ರು ತಿಂದ್ರ ಹೆಂಗ? ಏನ್ರು?
ನೀ ಕೊಡ್ಸು ಮಮ್ಮಿ ಮಾಮಗೆ ನಾನು.
ನಾ ಕೊಡ್ಸ್ಲಿ ಮಾಮಾಗ? ಯಾಕೆ, ನಿಮ್ಮ ಅಪ್ಪನ ರೊಕ್ಕ ಕಮ್ಮಿ ಆಗ್ತದ? ಹ್ಞೂ. ಇನ್ನು ಯಾವಾಗ ಹೋಗಿ ಮುಟ್ತೀವೋ ಏನೋ, ಏನು ಸುದ್ದಿಯೋ ನೋಡ್ರಿ. ಸಾಕು ಸಾಕಾಗ್ಬಿಟ್ಟದ, ಬೋರ್ ಬೋರ್ ಆಗ್ಬಿಟ್ಟು ನೋಡ್ರಿ. ಅದಕ್ಕೆ ನಿಮ್ಮೆಲ್ಲರಿಗೆ ಸ್ವಲ್ಪ ಹೊರಗಿನ ವಾತಾವರಣ ತೋರಿಸ್ಲತ್ತೀನಿ. ಅಟ್ಲೀಸ್ಟ್ ವೀಡಿಯೋಸ್ ನೋಡಿ ನೀವರೇ ಎಂಜಾಯ್ ಮಾಡಲಿ ಅಂತ ಕೇಸಿನ. ಈಗ ನೆಕ್ಸ್ಟ್ ಏನಂತಾರೆ, ಭುಸಾವಲ್ ಬರತ್ತದ ಈಗ. ವೇಟ್ ನಡ್ದದ ನೋಡ್ರಿ. ಅವ್ರು ಏನು ಹಾಕ್ಯಾರ, ಕಡ್ಲಿ ಇದ್ದಂಗೆ ಅವ ನೋಡ್ರಿ ಅವು ಹೊಲ್ದಾಗ ರೀ. ಭಾರಿ ಕಾಣಿಸಕತ್ತಾವ ನೋಡ್ರಿ ಅದೆಲ್ಲ. ಕಲ್ಲು ನೋಡ್ರಿ ಈಗ. ಕಡ್ಲಿ ಇದ್ದಂಗೆ ಅವ ರೀ, ಕಡ್ಲಿನೇ ಅವ ರೀ ಅವು. ಮತ್ತು ಅದ್ರ ಒಳಗೆ ನಡು ಒಂದೊಂದು ಗಿಡ ಹಾಕ್ಯಾರ, ಎದ್ರ ಗಿಡ ಹಾಕ್ಯಾರ ಏನೋ ನೋಡ್ರಿ. ಕಲ್ಲಿನಿಂದ ಇಲ್ಲಿ ತನಕ ಹಾಕ್ಯಾರ ನೋಡ್ರಿ, ಎಷ್ಟು ಚಂದ ಹಚ್ಚ ಹಸರು ಹಸರು ಕಾಣಿಸ್ಲತ್ತದ ಎಕ್ದಮ್. ಸೂಪರ್ ಅದ ನೋಡ್ರಿ ಈಗ. ಬೇಡ, ಇನ್ನ ಎಲ್ಲ ಐತು ಊಟ ಬ್ಯಾಡಿಗೆ. ಇಲ್ಲ ಹೊರಗೆ ಇದ್ದೆ, ಸಂತೋಷ್ ಫೋನ್ ಮಾಡ್ತಾನೆ ನೋಡ್ರಿ ನನಗೀಗ. ಇಲ್ಲಿ ನೋಡಿ, ಈ ಕಡೆ ನೋಡು. <laughs> ಇಲ್ಲೇ ಇದ್ದೆ, ಫೋನ್ ಮಾಡ್ತಾನೆ ನೋಡು ನನಗೆ. ಇರ್ಲಿ, ಬ್ಯಾಡ ಬಕ್ಕು ಊಟದ, ಸುಮ್ಮನೆ ಆಗಿರ್ ಬಾನಿ, ಟ್ರೈನ್ ಬಿಡ್ತದ. ಹ್ಞೂ, ಸರಿ ಸರಿ, ಬಾ. ಮಿಕ್ಕೋಣ ಚಿಕ್ಕೋಣ ಬಾಳೆಹಣ್ಣು ತಿಲ್ಲತ್ತಾರ ನೋಡ್ರಿ. ಹಿಡಿ, ಸಾಕೋ ಸಾಕೋ. ಹೆಂಗದ ಬಾಳಿಕಾಯಿ? ಸೂಪರ. ಅಪ್ಪ ಆ ಸಿಟಿಗೆ ಹೋಗ್ಯಾರ. ನೋಡ್ರಿ ಅವ್ರ ಆಟ ಹೆಂಗೆ ನಡ್ದದ ಈಗ. ಆಟ ಹೆಂಗೆ ನಡ್ದದ ನೋಡ್ರಿ ಅವ್ರು. ಒಂದ್ ಜೊತೆ ಎಷ್ಟು ಚಂದ ಆಡಕತ್ತಾರ.
ನೋಡ್ರಿ ಗಾಯ್ಸ್, ನಮ್ಮ ಒಂದ್ ಫ್ರೆಂಡ್ ಆಗ್ಯಾನ.
ಫ್ರೆಂಡ್ ಆಗ್ಯಾನ ದೈವಿಕ್.
ಹಾ, ದೇವಿಕಾ. ಕಿಲ್ ಚಿಕ್ಕಿ, ಕಿಲ್ ನಮ್ಮ ಫ್ರೆಂಡ್, ಕಿಲ್ ನಮ್ಮ
ಫೇಸ್ ನೋಡ್ತಾನ. तेरा नाम दैविक है?
ये हवा में चलना चाहता है।
ये हवा में चलना चाहता है, तो हवा में चलना चाहता है।
अबे हिल मत, तू हिल मत.
ಅವನಿಗೆ ಎಷ್ಟು ಖುಷಿ ಆಗ್ಲಕತ್ತದ ನೋಡ್ರಿ ದೈವಿಕ್. ಅಲ್ಲಿ ನೋಡ, ಅವ್ರ ಚಿಕ್ಕನ್ ಫ್ರೆಂಡ್ ಆಗ್ಯಾನ್ರಿ, ಅವ್ರ ಚಿಕ್ಕು ಮಿಕ್ಕನ್ ಫ್ರೆಂಡ್ ಆಗ್ಯಾನ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮ್ಯಾಲ್ ಕೂತಿದವ ಅಲ್ಲಿ ಬೇರೆ ಸೀಟ್ದಾಗ ಕೂತಿದ್. ಏ ಮಾಡ್ಲತ್ತಿ ನಾವ್ ಆಡ್ಲತ್ತನ್.
ಏ ರುಕ್ ರುಕ್ ರುಕ್.
अरे तो रुक नहीं रहा.
ये कौन है? ये यश आशीष के पप्पा है. इंट्रोड्यूस करवाऊंगी तेरे को. ये दैविक है. हेलो करो दोनों, दोनों हेलो हेलो बोलो.
कोई बच्चा आता है, उसको पकड़ता है। देखो आपको मंगलसूत्र.
मेरे मंगलसूत्र उसको अच्छा लग रहा है.
अरे ऐसे पीछे.
हेलो करो श्री, हेलो मारो, हेलो.
हेलो से कोई मतलब नहीं, अभी आपका ये गया, इसको संभालो, मंगलसूत्र को संभालो अभी.
ಬರ್ರೆಲ್ಲರೂ ರಾತ್ರಿ ಊಟ ಮಾಡಮಂತ. ಚಿಕ್ಕು ಮಿಕ್ಕು ಸಂತೋಷ ನಾಕತ್ ಊಟ ಮಾಡತ್ತೀವಿ. ಸಂತೋಷ ಒಂದೇ ಚಪಾತಿ ತಿನ್ನಂತ ತಿನ್ನೊಂದು ತಿನ್ನಲಾಗಿನ. ಯಾಕೆ ತಿನ್ನಲಾಗಿದ್ನಿ? ಹಶು ಇಲ್ಲ ಅವನಿಗೆ. ಅದೇ ಬಿರಿಯಾನಿ ಕೊಡ್ರಿ ಈಗ, ಪಟ ಪಟ ತಿಂದ ಕೆಸೆ ಖಲಾಸ್ ಮಾಡ್ಬಿಡ್ತಾನೆ. ಇಲ್ಲೆಲ್ಲ ಊಟ ಇಟ್ಕೊಂಡ್ ಬಿಟ್ಟಿವಿ. ನಾ ಅಂದಿದ್ರ ನಮ್ದು ಎರಡು ಕಡೆಗೆ ಆಗ್ಯಾವ ಅಂತ ಕೆಸಿನ, ಎರಡು ಬೋಗಿದ ಟಿಕೆಟ್ ಆಗ್ಯಾವಂತ. ಅಲ್ಲಿದ್ದು ಇಲ್ಲಿಗೆ ಎದ್ದು ಬಂದೀವಿ. ಈಗ ಇಲ್ಲಿ ಊಟ ಮಾಡಕತ್ತೀವಿ. ಮತ್ತೆ ಮನ್ಕೋಕ ಅಲ್ಲೊಬ್ಬರು ಇಲ್ಲೊಬ್ಬರು ಹೋಗ್ಬಿಡ್ತೀವಿ ನೋಡ್ರಿ ನಾವು.
Stone, paper, scissor.
Scissor, scissor.
Stone, paper, kitchen.
वापस करो अभी.
वापस. क्या था रे? हाँ, stone, paper, paper, scissor. हाँ, आप ऐसे ही बनाओ, मैं आउट हो गया, ऐसे मारूंगी. अरे आप ऐसे बनाओ, आप स्टोन बनाओ, मुझे मारो, मैं आउट. आपका एक पॉइंट. ओके, वापस करें. अब मैं बोलूँ, ठीक है? इधर आ, इधर आ.
ಆಕೀಗ.
मैं समझ नहीं पाता इसकी बात।
जनवरी.
March, April, May, June, July.
अब बोलो जून.
July, August,
September, October,
October,
नवंबर और Last.
December.
अब वापस जनवरी.
Clapping, clapping, clapping करो.
Days name, days name. One day.
One day, one day.
Monday, Sunday से बोलते, Sunday, Monday, Monday, Tuesday, Wednesday, Wednesday. उसको आता है, करेगी। मुझे आगे नहीं आता, आपको आता है?
Thursday, Friday.
ಬೆಳಗ್ಗೆ 6:30 ಆಲತ್ತದ, ಇನ್ನ ಗ್ವಾಲಿಯರೇ ಬಂದಿಲ್ಲ ನೋಡ್ರಿ. ನಾವು ಡೆಲ್ಲಿ ಯಾವಾಗ ಹೋಗಿ ಮುಟ್ತೀವಿ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಎಷ್ಟು ಕೋರ ಅದ ಈಗ, ಎಷ್ಟಂದ್ರೆ ಎಷ್ಟು ಮುಸುಕ್ ಅದ ರೀ, ಏನೂ ಕಾಣಿಸಲ್ಲ. ಈಗ ಟ್ರೈನ್ ಹೆಂಗೆ ಹೊಲತ್ತದ ನೋಡ್ರಿ, ಸಾವ್ಕಾಸ ಅಂದ್ರೆ ಸಾವ್ಕಾಸ ಹೊಲತ್ತದ. ಇಷ್ಟು ಮುಸುಕದ ನೋಡ್ರಿ ಡೆಲ್ಲಿ ಸೈಡ್.
Good morning ಎಲ್ಲರಿಗೂ, ಬೆಳಗ್ಗೆದ ಶುಭೋದಯ. Welcome to Ambika Santosh kutumba vlogs. Full continue.
ಈಗ ನಾವೇ ಇದ್ದೀವಿ ದಿಲ್ಲಿ, ಭಾಳ ಸಲ ಇದ್ದೀವಿ. ಈಗ ಹೋಗ್ತೀವಿ ದಿಲ್ಲಿ ಒಂದ 4-5 ಗಂಟೆದಾಗ.
ಹೊರಗೆ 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 ಹೆಂಗ ಅನ್ಸ್ಲತ್ತ?
ನೋಡ್ರಿ ಒಂದ್ಸರಿ
ಭಾಳ ಓಸದ ನೋಡ್ರಿ ಫ್ರೆಂಡ್ಸ್, ಹೊರಗ್ ಭಾಳ ಓಸದ, ಏನ್ ಬಿ ಕಾಣಿಸಲ್ಲಾಗ್ಯದ. ಕಾಣಿಸ್ಲತ್ತದ ಜಾಸ್ತಿ ದೂರ ಏನ್ ಬಿ ಕಾಣಿಸಲ್ಲ.
ಒಂದು ಮೌಂಟೇನ್ ಇತ್ತಲ್ಲ ಪಹಲೆ, ಅದು भी ಕಾಣಿಸಲ್ಲ ದೂರ್ಲಿಂದ.
ಬಾಳೆ ಫಾಗ್ ಆಗ್ಯದ.
ನಮಗಂತೂ ಸಾಕು ಸಾಕು ಆಗ್ಬಿಟ್ಟದ ನೋಡಿ, ಫುಲ್ ಆರಾಮೇ ತಪ್ಪಿಬಿಟ್ಟದ. ನನಗಂತೂ ತಲೆ ದನ್ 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 ಸಿಡ್ಲಿಕತ್ತದ, ಎರಡು ಮೂಗು ಬಂದಾಗ್ಬಿಟ್ಟಾವ, ಜ್ವರ ಬಂದ್ಬಿಟ್ಟಾವ, ಎಲ್ಲ ಬಂದ್ಬಿಟ್ಟಾವ. ಇನ್ನು ಯಾವಾಗ ಹೋಗಿ ಮುಟ್ತೀವೋ ಡೆಲ್ಲಿ ಗೊತ್ತೇ ಆಗಲ್ಲ ಆಗ್ಯದ ನೋಡಿ. ಟೈಮ್ ನೋಡು, ಆ್ಯಕ್ಚುಲ್ದಾಗ ನಮಗೆ ಬೆಳಗ್ಗೆನೇ ಇಳಿಸ್ಬೇಕಿತ್ತು. ಟೈಮ್ ನೋಡ್ರಿ ಈಗ 11 ಆಲತ್ತದ. ಇನ್ನ ಮಧ್ಯಾಹ್ನ ಇನ್ನ 2 ಆಗ್ತದ, 3 ಆಗ್ತದ, ಯಾವಾಗ ಹೋಗ್ತೀವಿ ಗೊತ್ತಿಲ್ಲ. ಹೊರಗೆ ತೋರ್ಸ್ಯಾರ, ಅಲ್ಲಿ ಹೊರಗಿನ ತೋರ್ಸ್ ವಾತಾವರಣ ಹೆಂಗದ ಹೊರಗಿನ. ಹೊರಗೆ ನೋಡಿದ್ರ ಫುಲ್ ಮಂಜ್ ಮಂಜ್ ಆಗ್ಯದ್ರಿ. ಚಕ್ಕು ಮಿಕ್ಕುಂದ್ರ ಅತಿ ಮೀರಿ ಚಾವು ಮಾಡಕತ್ರ. ಅವ್ರಿಗೂ ತೋರ್ಸ್ಯಾರ, ಅವ್ರಿಗೂ ತೋರ್ಸ್ಯಾರ, ಇಬ್ರು ಅಣ್ಣದವ್ರಿಗೆ. ನೋಡ ಮಾರಿ ಹೆಂಗ್ ಮುಚ್ಕೋತಾರ ನೋಡ.
ಪಿಕ್ಚರ್ ನೋಡ್ತೀವಿ.
ಹಾ, ನಮಗ್ರಿ ಕುತ್ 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 ಸಾಕಾಗಿ ದಮ್ಮಿಗೆ ಬಂದು ಕುಂತು ಬಿಟ್ಟು ನೋಡಪ್ಪ, ಅಷ್ಟು ತ್ರಾಸ ಆಲತ್ತದ.
चाय चाय.
ನೋಡ್ರಿ ಈಗ ನಾವು ನಾಷ್ಟ ಮಾಡ್ಲಕತ್ತೀವಿ. ನಾನು ಸಂತೋಷ ಮಿರ್ಚಿ ಬಜ್ಜಿ ತಗೊಂಡಿವಿ, ಚಿಕ್ಕು ಮಿಕ್ಕುಗಂದರ ಸಮೋಸ ತಗೊಂಡಿ. ನೋಡ್ಕಡ್ರಿ ಎಲ್ಲರಿಗೆ ನಾಷ್ಟ ಮಾಡಕ.
ಬನ್ನಿ ಫ್ರೆಂಡ್ಸ್.
ನಮ್ಗಂತೂ ಫುಲ್ ಸಾಕ್ ಸಾಕ್ ಆಗ್ಬಿಟ್ಟದ. ಇನ್ನ ಯಾವಾಗ ಹೋಗ್ತೀವಿ ಡೆಲ್ಲಿಗೆ ಗೊತ್ತಾಗಲ್ಲಾಗ್ಯದ. ಆಲ್ರೆಡಿ ಈಗ 11:30 ಸಮಥಿಂಗ್ ಆಗ್ಲಕತ್ತದ. ಅಂದ್ರೆ ಬಿ ಓಸೆ ಹೋಗಲ್ಲಾಗ್ಯದ. ಬಟ್ ಇನ್ನ ಏನತ್ತ 2, 2:30 ತನಕ ಹೋಗಿ ಡೆಲ್ಲಿ ಮುಟ್ತೀವಿ ಅಂತ ಅಲ್ಲತ್ತಾರ. ನೋಡಮ್ರಿ ಇನ್ನ ಏನೇನಾಗ್ತದ ಏನಿಲ್ಲ. ಸುಮ್ ಅನ್ಕತನ ಎಲ್ಲ ನಡ್ದ ಸ್ನ್ಯಾಕ್ಸ್ ಐಟಮ್ ನಾವು ತಿನ್ನತ್ತೀವಿ. ವಿಡಿಯೋಸ್ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ. ಈ ಡೆಲ್ಲಿಗೆ ಬಂದ್ಬಿಟ್ಟಿವಿ, ಫುಲ್ ಓಸದ. ಈಗಂತೂ ಫುಲ್ ಚಳಿ ಚಳಿ. ಇಷ್ಟು ದಿನ ಊರಾಗ ಫುಲ್ ಎಂಜಾಯ್ ಮಾಡಿ, ಬಟ್ ಇನ್ ಮುಂದೆ ಏನೇನಾಗ್ತದ ಏನೇನಿಲ್ಲ ಗೊತ್ತಿಲ್ಲ, ಹೌದಿಲ್ಲ? ಬರ್ರಿ ಎಲ್ಲರ ಕಲ್ತಿನ ಮತ್ತು ಮಿರ್ಚಿ ಬಜ್ಜಿ. ಮಥುರಾ ಇದೀವಿ ನೋಡ್ರಿ ಈಗ ನಾವು ಮಥುರಾ. ಅಲ್ಲಿ ನೋಡ್ರಿ ಎಲ್ಲ ಕಡೆಗೆ ಓಸೆ ಓಸದ, ಈ ಕಡೆ ಈ ಕಡೆ.
ಮಥುರಾ ಮಥುರಾ ಇದ್ದೀವಿ ನೋಡ್ರಿ ನಾವೀಗ. ಮಥುರಾ ಬಂದೀವಿ ನೋಡ್ರಿ. 12 ಏನ್ 12:30 ಅಲ್ಲಕತ್ತ ಟೈಮ್. ನೋಡ್ರಮ್, ಇನ್ನ ಡೆಲ್ಲಿ ಯಾವಾಗ ಹೋಗಿ ಮುಟ್ತೀವೋ ಗೊತ್ತಾಗಲ್ಲ ಆಗ್ಯದ ನೋಡಮ್. ನೋಡ್ರಿ, ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳ್ಬೇಕಲತ್ತೀನಿ, ಮನ್ಸಿನ ಮಾತು. ಏನಪ್ಪಾ ಅಂತಂದ್ರ, ಒಂದಾನೊಂದು ಕಾಲದಲ್ಲಿ 2011ರಲ್ಲಿ ನಾ ಇಬ್ರು ಡೆಲ್ಲಿಗೆ ಬಂದಿದ್ವಿ ಫಸ್ಟ್ ಟೈಮ್, ಓಕೆನಾ? ಜುಲೈ ಟೈಮ್ ಇತ್ತು. ಸೊ ಬರೋ ಟೈಮ್ನಾಗ ನಂಗೆ ಸಂತೋಷ ಟ್ರೈನ್ಯಾಗ ಏನು ಕೊಡ್ಸಿದಂದ್ರ, ಅವಾಗ ನಾವು ಸ್ಲೀಪರ್ದಾಗ ಬಂದಿದ್ವಲ್ಲ, ಸ್ಲೀಪರ್ದಾಗ ಒಂದಂಗ ಶೇಂಗಾ ಪ್ಯಾಕೆಟ್ ಕೊಡ್ಸಿದ್ರು. ಅವಾಗ ಇಷ್ಟು ದೊಡ್ಡ ದೊಡ್ಡ ಬರ್ತೀವಲ್ರಿ ಇದ್ರ, ಅಂದ್ರೆ ಇವೆರಡು ಸೇರಿಸಿ ಒಂದಾಗ್ತೀವಿ, ಹಂಗೆ ಬರ್ತಿತ್ತು. ಅದು ನಂಗೆ ಕೊಡ್ಸಿದ. ನಾನು ಅರ್ಧ ತಿಂದಿದ, ಅರ್ಧ ಇಟ್ಟಿದ್ರಿ. ಅರ್ಧ ಇಟ್ಟಿದ್ದು ಏನು ಮಾಡ್ದೆ, ಮನೆಗೆ ಹಂಗೆ ತಗೊಂಡ್ ಹೋಗಿದ. ಈ ಕಡೆ ಡೆಲ್ಲಿ ಕಡೆಗೆ ಜಲ್ದಿ ಶೇಂಗಾ ಸಿಗಲ್ಲ ಅಂತ. ಅದಕ್ಕ ನಮ್ಮ ಮಾಮ ಹೋದ್ಬಳಕ ಏನಂದ್ರು, ಅವಿ ಬದ್ನಿಕಾಯಿ ಪಲ್ಯ ಮಾಡು ಅಂದ್ರು. ನಮ್ಮ ಮನ್ಯಾಗ ಬದ್ನಿಕಾಯಿ ಇತ್ತು. ಇದು ಹ್ಯಾಂಗ್ ಮಾಡ್ಬೇಕು ನಂಗೆ ಅದ್ರಾಗ ಬೇರೆ ನಂಗೆ ಚಂದ ಮಾಡಕ್ ಒಂದ್ ಬರ್ತಿದ್ದಿಲ್ಲ. ಅದಕ್ಕೆ ಶೇಂಗಾ ಹಾಕ್ಬೇಕು, ಇದಕ್ಕೆ ಏನ್ ಮಾಡ್ಬೇಕು ಅಂತ ಕೇಸಿಂದ್ರ ಯೋಚನೆ ಮಾಡಿದ್ರೆ ಶೇಂಗಾ ತೊಂಬ ಎಲ್ಲ ಕಡೆ ನೋಡಿ ಬಂದ್ರೆ ಎಲ್ಲಿ ಶೇಂಗಾ ಸಿಗ್ಲಿಲ್ಲ. ಅದಕ್ಕ ಸಂತೋಷಾಗ ಒಂದ್ ಐಡಿಯಾ ಹೇಳ್ದೆ. ಏನಂದ್ರ, ನಾವು ನಮ್ಮ ಬ್ಯಾಗ್ನಾಗೆ ಶೇಂಗಾ ಪ್ಯಾಕೆಟ್ ಅದ ನೋಡೋದು ತಗೊಂಬ, ಈ ಶೇಂಗಾ ಕುಟ್ಟಿಗೆ ನಾ ಪಲ್ಯದಾಗ ಹಾಕಿದ್ ನಿಂಗೆ ನೆನಪದ? ದನ ಕಾಯೋನಿ. ನಮ್ಮ ಮಾಮ ಏನಾನು ನೆನೆಸ್ತಾರ. ಶೇಂಗಾ ಯಾವಾಗ ನೋಡ್ತೀನಿ ನೋಡು, ನನಗದು ನೆನಪು ಭಾಳ ಬರ್ತದೆ. ಆಕ್ಷದಾಗ ಟ್ರೈನ್ ಆಗಿ ಶೇಂಗಾ ಮನಿಗೆ ಹೋಗಿ ಕುಟ್ಟಿ ಪಲ್ಯ ಮಾಡ್ದಾಕಿದ್ದೀನಿ ನೋಡ್ರಿ ನಾ. ಸೊ ಇದೊಂಥರ ನಿಂಜಾ ಟೆಕ್ನಿಕ್ ಆ್ಯಂಡ್ ಇವೆಲ್ಲ ಸಿಹಿ ನೆನಪುಗಳು ಅಂತಾರಲ್ರಿ, ಸೊ ಅದೇ ರೀತಿ ಅದ ನೋಡ್ರಿ. ಡೆಲ್ಲಿ ಬಂದ್ಬಿಟ್ಟಿವಿ ಫೈನಲಿ. ಏನಂತಾರ, ಡೆಲ್ಲಿ ಬಂದೇ ಬಿಟ್ವಿ. ಮಧ್ಯಾಹ್ನ ಆಗ್ಲಕತ್ತ, 2, 2:30 ಅಲ್ಲತ್ತ ಟೈಮ್. ಇಷ್ಟು ಲೇಟ್ ಆಗಿತ್ತು ನೋಡ್ರಿ ಡೆಲ್ಲಿ ಬರ್ಬೇಕಂದ್ರ. ಇಲ್ಲಿ ಒಳ್ಳೆರು ಒಬ್ರು ಆರ್ಮಿ ಅಣ್ಣ ಸಿಕ್ಕಿರು, ಭಾಳ ಖುಷಿ ಆಯ್ತು. ನಮ್ಮ ಅಂಕಲ್ ಸಿಕ್ಕರು, ಅವರು ಟೀಚರ್ ಅರ, ಅವ್ರ ಮಗನು ನಾ ಅಪ್ಪಿ ಆ ಕಡೆ ಹೋಗ್ಯಾನ. ಸೊ ಈಗ ಎಲ್ಲರೂ ನಮ್ಮ ನಮ್ಮ ಪ್ರಯಾಣ ಮತ್ತೊಮ್ಮೆ ಸ್ಟಾರ್ಟ್ ಆಯ್ತು ನೋಡ್ರಿ. ನಾವು ನಮ್ಮ ಮನೆಗೆ, ಅವ್ರ ಅವ್ರ ಮನೆಗೆ, ಅವ್ರ ಅವ್ರ ಮನೆಗೆ ಅಂದಂಗ ನೋಡ್ರಿ. ಈಗ ಅವ್ರ ಪಾಪ ಏನೋ ಆಫೀಸ್ ಕೆಲ್ಸಕ್ಕ ಇವ್ರು ಹೊಲಕತ್ತಾರ, ಅವ್ರ ಅಂದ್ರ ಅಂಕಲ್ ಅಂದ್ರ ಅವ್ರ ಮಗನಿಗೆ ಅಡ್ಮಿಷನ್ ಮಾಡಕ್ ಬಂದಾರ. ಸೊ ಅವ್ನಿಗೆ ಕಂಗ್ರಾಚುಲೇಷನ್, ಒಳ್ಳೇದಾಗ್ಲಿ ಆ್ಯಂಡ್ ನಿಮಗೂ ಕೂಡ ಒಳ್ಳೇದಾಗ್ಲಿ. ಈಗ ನಾವು ನಮ್ಮ ಮನೆಗೆ ಹೋಗಿ ಬರ್ತೀವಿ. ಬರ್ರಿ, ಮುಂದಿನ ಬ್ಲಾಗ್ ಏನೇನದ ನೋಡಮ್ಮ. ನಿಮ್ದೆಲ್ಲರದು ಆಶೀರ್ವಾದ ಇರ್ಬೇಕ್ರಿ ನಮ್ಮ ಮ್ಯಾಗ ಅಷ್ಟೇ ರೀ, ಮತ್ತೇನಿಲ್ಲ. ಈಗ ರೀ ನಾವೀಗ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಈಗ ಒಂದು ಕೂಲಿ ಮಾಡ್ಕೊಂಡಿವ್ರಿ, ಮತ್ತೆ ಏನು ಮಾಡಮ್ರಿ, ಲಗೇಜ್ ಎತ್ಕೊಂಡು ಹೋಗ್ಬೇಕು ಹಂಗೆ ಅದ್ಕೆಸಿನ. ಅವ್ರೆಲ್ಲರೂ ಒಂದೊಂದು ಬ್ಯಾಗ್ ತೊಗೊಂಡ್ರೆ, ಕೈಯಾಗ ಒಂದು ಬ್ಯಾಗ್, ಅಲ್ಲೇ ಎರಡು ಬ್ಯಾಗ, ನನ್ನ ಬಲ್ಲಿ ಎರಡು ಬ್ಯಾಗ್ ಅವ ನೋಡ್ರಿ. ಈಗ ಮನೆಗೆ ಹೋಗ್ಲಕತ್ತೀವಿ ನಾವು ನೋಡ್ರಿ. ಈಗ ಹೋಗ್ಲಕತ್ತೀವಿ ನೋಡ್ರಿ ಸಿಡಿ ಏರ್ಕೇಸಿನ. ಫುಲ್ ಅಂದ್ರೆ ಫುಲ್ ಸಾಕಾಗ್ಬಿಟ್ಟದ ಈಗ. ಇದು ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ ಅದ ನೋಡ್ರಿ, ಇದು ಫುಲ್ ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್. ನೋಡ್ರಿ ಎಷ್ಟು ಜನ ಅದ ರೀ. ಇನ್ನ ಹಿಂದೆ ಬಿ ಅಷ್ಟೇ ಅದ, ಮುಂದೆ ಬಿ ಅಷ್ಟೇ ಅದ ನೋಡ್ರಿ. ನಮ್ಮಿಂದ ಸಿಕ್ಕಾಪಟ್ಟೆ ಜನ ಹರ ನೋಡ್ರಿ ಈಗ ಮ್ಯಾಗ ಫುಲ್. ಈಗ ಆಟೋ ಹಿಡಿಬೇಕ್ರಿ. ಈಗ ಆಟೋ ಹಿಡಿದು ಮನೆಗೆ ಹೋಗ್ತೀವ್ರಿ ನಾವು ಬಿ.
ರೈಲ್ವೆ ಸ್ಟೇಷನ್ ಇಂದ ಹೊರಗಾಗಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಗೊಂಬಿ ಹಚ್ಚಾರ, ಇಲ್ಲೆಲ್ಲ ಮೂರ್ತಿಗಳು ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ. ಈಗ ಈ ಕಡೆ ಎಲ್ಲ ಕಾಸ್ಮೆಟಿಕ, ಮೆಡಿಕಲ್.
ಆಮ್ಯಾಗ ಬರ್ತೀವಿ ಯಾವಾಗ ಇಲ್ಲ ಮಮ್ಮಿ ನೋಡ್ ಅಲ್ಲಿ
ಒಂದಿನ ಬರ್ತೀವಂತ, ಒಂದು ಸಲ ರೈಲ್ವೆ ಸ್ಟೇಷನ್ ಟೂರ್ ಕೊಡ್ತೀವಂತ್ರಿ ನಿಮ್ಗೆಲ್ಲರಿಗೆ ಒಂದಿನ.
ರೈಲ್ವೆ ಸ್ಟೇಷನ್ ಇದು ಮಾರ್ಕೆಟ್.
ಮಾರ್ಕೆಟ್ದು, ರೈಲ್ವೆ ಸ್ಟೇಷನ್ದು, ಇಲ್ಲಿ ಏನೇನು ಸಿಗ್ತದ ಏನೇನಿಲ್ಲ, ಯಾರ್ಯಾರೇ ಬಂದಾರ ಅಂದ್ರ ಯಾರಿಗೂ ಹಿಂಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತದ ಅಂತಾರೆ. ಇಲ್ಲಿ ಎಲ್ಲ ಹೋಟೆಲ್ಸ್ಗಳು ಹೆಂಗವ, ಏನು ಊಟ ತಿಂಡಿ ಹೆಂಗದ, ಮಾರ್ಕೆಟಿಂಗ್ ಎಲ್ಲ ತೋರಿಸ್ತೀವತ್ರಿ ನಿಮ್ಗೆ. ಇಲ್ಲಿ ಎಲ್ಲ ಸಿಗ್ತದ ನೋಡಿ, ಮಾರ್ಕೆಟ್ ಹೊರಗಿದೆ, ರೈಲ್ವೆ ಸ್ಟೇಷನ್ ಹೊರಗೆ ಬಂದ್ರೆ ಎಲ್ಲ ಸಿಗ್ತದ ನೋಡ್ರಿ ನಿಮಗೆ. ಈಗ ಎಲ್ಲ ಎಷ್ಟು ಚಂದ ಈಗ ಇಲ್ಲೆಲ್ಲ ಮೂರ್ತಿಗಳು ಭೀ ಅವ ನೋಡ್ರಿ. ಈಗ ಎಲ್ಲ ಟ್ಯಾಟೂ ಶಾಪ್ ಎಲ್ಲ ಅವ ನೋಡ್ರಿ. ಈಗ ಆಯ್ತು ನೋಡ್ರಿ, ನಾವು ಮನೆಗೆ ಬಂದ್ವಿ ನೋಡ್ರಿ. ಇಬ್ರು ಅಣ್ಣದವ್ರು ಚಾವಿ ತೆಗಿಲಿಕತ್ತಾರ.
98C, 98C.
ಹಂಗೆಲ್ಲ ಹೇಳ್ಬಾರ್ದು ಮಿಕ್ಕು, ಸುಮ್ಮರು.
ಅವ್ವ ಆಗಲ್ಲ ಮಮ್ಮಿ, ಅದು ದೊಡ್ಡವ್ರ ಕೆಲಸ ಅಲ್ಲ ಅದೇ.
ಆಗಲಾಗ್ಯದ ಹೌದಿಲ್ಲ ನೋಡ್ರಿ. ನಮ್ಮ ಮನೆ ಎಲ್ಲ ಸಂತೋಷ ಹೆಂಗೆ ಇಟ್ಟು ಬಂದಾನ ಈಗ, ಚಿತ್ತಾರ ಪಿತ್ತಾರ ಮಾಡಿ ಈಗ ಇಲ್ಲೆಲ್ಲ ಇಟ್ಟು ಹೆಂಗೆ ಇಟ್ಟು ಬಂದ ನೋಡ್ರಿ. ಈಗ ಫುಲ್ಲ ಮನಿ ಅನ್ನೋದು ಗಾಣನ್ ಗಾಣ ಇದ್ದದ. ಇದು ನೋಡ್ರಿ ಈಗ ಗಿಡ ಗಿಡ ಹೆಂಗೆ ಇದ್ದಾವ ನೋಡ್ರಿ, ಉಳ್ಳಾಗಡ್ಡಿ ಗಿಡಗಳು ಹೆಂಗೆ ಇದ್ದಾವ ನೋಡ್ರಿ.
ಗಿಡ.
ನೋಡ್ರಿ ನಾ ಮನೆಗೆ ಬಂದು ಬಡ ಬಡ ಅನ್ನ ಸಾರು ಮಾಡೀನಿ ರೀ. ಉಳ್ಳಾಗಡ್ಡಿ ಹೊಳ್ಕೊಂಡಿನಿ, ಉಪ್ಪಿನಕಾಯಿ ಇಟ್ಕೊಂಡಿನಿ. ಇವ್ರು 40 ರೊಟ್ಟಿ ಮಾಡ್ಸ್ಯಾರ ರೀ ಮನೆಯವ್ರು. ಇವ್ರು 40 ರೊಟ್ಟಿ ಕಟ್ಕೊಂಡು ಬಂದೀವಿ. ಆ್ಯಂಡ್ ಈಗ ರೀ ಬಿಸಿ ಬಿಸಿ ಅನ್ನ ಮತ್ತು ನೀರು ಮೊದಲು ಗರಂ ಮಾಡಿಟ್ಟಿನಿ ರೀ. ಯಾಕಂದ್ರೆ ಬಂದ್ಬಾಕ ನಂಗೆ ಫುಲ್ ಆರಾಮ್ ತಪ್ಪಿಬಿಟ್ಟದ. ಈಗ ಹೆಸ್ರು ಬೇಳೆ ಸಾರು ಈಗ ಬಡ ಬಡ ಹೀಗೆ ಗರಂ ಗರಂ ಇಲ್ಲ, ಈಗ ಹೆಂಗದ ಥಂಡಿದಾಗ ಅಂದ್ರೆ ಹಿಂಗೆ ಗರಂ ಗರಂ ಮಾಡೋದು, ಹಿಂಗೆ ಉಣೋದು ನೋಡ್ರಿ. ಈಗ ನಾ ಇವರಿಬ್ರು ಸಾಬರ್ನು ಊಟಕ್ಕೆ ರೆಡಿಯಾಗಿ ಕೂತಾರ. ಈ ಕಡೆ ಅವ್ರ ಪಪ್ಪ ಹಾಗೆ ಕೆಲಸ ಮಾಡ್ಕೋತ ಊಟ ಮಾಡ್ತೀನಲ್ಲತ್ತಾರ. ಈಗ ನಾನು ಊಟ ಮಾಡ್ತೀನಿ ರೀ. ಏ ಚಿಕ್ಕು ಮಿಕ್ಕು ಎಲ್ಲರಿಗೆ ಹಾಯ್ ಅನ್ರಿ. ನಾವು ಫುಲ್ ಫ್ಯಾಮ್ಲಿ ಕೆ ಸಾಥ್ ಹಾಯ್ ಎಲ್ಲರಿಗೂ.
ಹಾಯ್.
ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ರತ್ತ. ಈಗ ನಾವಂತೂ ಎಲ್ಲರೂ ಮಸ್ತನತ್ತ ಊಟ ಮಾಡಕತ್ತೀವಿ. ನೀವು ಭೀ ಎಲ್ಲರೂ ಆರಾಮಿದ್ರಿ. ನಮಗಂತೂ ಮೂರು ಮಂದಿಗೆ ಆರಾಮ್ ತಪ್ಪಿಬಿಟ್ಟದ. ಅಂತರ್ದಾಗ ಬರೀ ಎಸಿದಾಗ ಒಂದು ಬಂದೀವಿ. ಡೆಲ್ಲಿದಾಗ ಫುಲ್ ಅಂದ್ರೆ ಫುಲ್ ಚಳಿ, ಫುಲ್ ಓಸ್ ಅಂದ್ರೆ ಓಸ್, ಹೊರಗಂತೂ ಕೇಳಬೇಡ್ರಿ. ಹೀಟ್ರ್ ಹಚ್ಕೊಂಡು ಕುಂತೀವಿ ನೋಡ್ರಿ ನಾವೀಗ. ಒಂದು ಸ್ವಲ್ಪ ಹೊತ್ತು ಹೀಟ್ರ್ ಹಚ್ಲತ್ತೀವಿ, ಒಂದು ಸ್ವಲ್ಪ ಹೊತ್ತು ಬಂದ್ ಮಾಡ್ತೀವಿ. ಯಾಕಂತ ಪೂರಾ ಕಂಟಿನ್ಯೂ ಆಗಿ ಹೀಟ್ರ್ ಹಚ್ಕೊಂಡ್ರು ಬಾಡಿಗೆ ಪ್ರಾಬ್ಲಮ್ ಆತ, ಹೌದಿಲ್ಲ ಶ್ರೀ? ಹಂಗೆ ಚಾಲು ಬಂದ್ ಚಾಲು ಬಂದ್ ಮಾಡ್ಕೊತೀವಿ. ಇಲ್ಲಿ ಇಟ್ಕೊಂಡೆ ಕೂತೀವಿ ನೋಡ್ರಿ ಹೀಟ್ರ್ ಭೀ ಬಲ್ಯಕ್ಕೆ. ಈಗ ಮಸ್ತನತ್ತ ಈಗ ನಾವು ಊಟ ಮಾಡ್ತೀವಿ. ನೀವು ಭೀ ಆರಾಮಿರಿ ಎಲ್ಲರೂ. ನಮ್ಮ Ambika Santosh kutumbaಕ್ಕೆಲ್ಲ ಪ್ರೀತಿ ಅಭಿಮಾನ ವಿಶ್ವಾಸ ಕೊಟ್ಟು. ಚಿಕ್ಕು ಮಿಕ್ಕು ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಬೆಲ್ ಐಕನ್ ಒತ್ತಿರಿ. ಯಾರು ನಮ್ಮ ಚಾನಲ್ಗೆ ಹೊಸ ಬಂದಾರಂತ ಅವ್ರು ಇದು ಎಲ್ಲ ಮಾಡ್ರಿ.
ನನಗರೆ ಫುಲ್ ಕಂಡೀಷನ್ ಖರಾಬ್ ಆಗ್ಬಿಟ್ಟದ. ಸೊ ಈ ಬ್ಲಾಗಿಗೆ ನಾವು ಎಂಡ್ ಮಾಡ್ಬೇಕಲ್ಲಕತ್ತೀವಿ. ಗುಲ್ಬರ್ಗ to Delhi ತನ ಹ್ಯಾಂಗೆ ಜರ್ನಿ ಇತ್ತು, ಏನು ಏನು ಸುದ್ದಿ, ನಾವು ಯಾರ್ಯಾರಿಗೆ ಮೀಟ್ ಆದೇವು, ನಮ್ಮ ಲೈಫ್ನಾಗ ಇನ್ನೂ ಹೊಸ ಪರ್ಸನ್ಗಳು ಯಾರ್ಯಾರು ಬಂದರು, ಎಷ್ಟು ಪ್ರೀತಿ ಅಭಿಮಾನ ವಿಶ್ವಾಸ ಕೊಟ್ಟರು, ಅದನ್ನು ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡಿರಿ. ಈಗ ನಾವೆಲ್ಲರೂ ಊಟ ಮಾಡೋಕೆ ರೆಡಿಯಾಗಿ ಕುಂತೀವಿ. ಈಗ ನಾಲ್ಕು ಜನ ಊಟ ಮಾಡಿ ಸ್ವಲ್ಪ ಹೊತ್ತು ಮನ್ಕೊಂಡ್ಬಿಡ್ತೀವಿ. ಈಗ ಮನ್ಕೊಂಡು ಹೋದ್ರೆ ಮತ್ತಿನ್ನ ಯಾವಾಗ ಇಳ್ತೀವಿ, ಏನು ಮಾಡ್ತೀವಿ ಗೊತ್ತಿಲ್ಲ. ನನಗಂತೂ ಚಳಿ, ನೆಗಡಿ, ಜ್ವರ ಎಲ್ಲ ಬಂದ್ಬಿಟ್ಟು ಬಡ ಬಡ ಬಂದ್ಪೆಲ್ಲ ಅನ್ನ ಸಾರು ಮಾಡೀನಿ. ಫಸ್ಟ್ ನಾಲ್ಕು ಮಂದಿ ಕಲ್ತೀವಿ ರೀ, ಮೂರು ಮಂದಿ ಕಲ್ತ್ ಕೆಸ ಎಲ್ಲ ಮಂದಿ ಸ್ವಚ್ಛ ಮಾಡ್ಕೊಂಡ್ರೆ ಅನ್ನ ಸಾರು ಮಾಡತ್ತನ. ಈಗ ನಾವೆಲ್ಲರೂ ಊಟ ಮಾಡ್ತೀವಿ. ಎಲ್ಲರಿಗೂ ಶ್ರೀ ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಚಂದಿರ್ರಿ, ನನ್ನವರು ತನ್ನೋರು ಅಂದ್ಕೊಂಡು ಬದಕ್ಬಾಡ್ರಿ. ನಿಮ್ಮ ಅಕ್ಕ ತಂಗಿದವ್ರಿಗೆ ಮರ್ಯಾದೆ ಕೊಡ್ರಿ, ನಿಮ್ಮ ತಂದೆ ತಾಯಿಯವ್ರಿಗೆ ಮರ್ಯಾದೆ ಕೊಡ್ರಿ. ಒನ್ಸ್ ಅಗೇನ್ ಎಲ್ಲರಿಗೂ ಬಾಯ್ ಬಾಯ್.